ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಮ್ಮ ಗಾರ್ಡನ್ನಲ್ಲಿ ಸ್ವಲ್ಪ ಹೂವಿನ ಗಿಡಗಳಿಗೆ ಒಂದು ಫರ್ಟಿಲೈಸರ್ನ, home made ಫರ್ಟಿಲೈಸರ್ನ ನಾನು ತಯಾರು ಮಾಡ್ಕೊಳ್ತಾ ಇದ್ದೀನಿ. ಯಾರೆಲ್ಲ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ನಮ್ಮ ಗಾರ್ಡನ್ನಲ್ಲಿರೋ ಹೂವಿನ ಹೂವು ಚೆನ್ನಾಗಿ ಬಿಡೋದಕ್ಕೆ ನಾವು ಯಾವ ಥರ ಫರ್ಟಿಲೈಸರ್ನ ಹಾಕ್ತೀವಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ ನಿಮಗೆ. ನಾನಿವಾಗ ಒಂದು ಖಾಲಿ ಬಕೆಟ್ಗೆ ನೀರು ತೊಗೊಂಡಿದ್ದೀನಿ. ಆ ನೀರಿಗೆ ನಮ್ಮ ಮನೆಯಲ್ಲಿ ಯೂಸ್ ಮಾಡಿ ಬಿ ಬೇಡದೇ ಇರೋ ಮಾವಿನ ಹಣ್ಣು ಇರ್ಬೋದು, ಕೊಳ್ತಿರೋ ಮಾವಿನ ಹಣ್ಣು ಅಥವಾ ಪಪ್ಪಾಯಿ ಸಿಪ್ಪೆ, ಹಿಂಗೆ ಪ ಯಾವುದೇ ಹಣ್ಣಾಗಿರ್ಬೋದು, ಅದ್ರದ್ದು ಲಿಕ್ವಿಡ್ನ ನಾವು ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳು ತುಂಬಾ ಚೆನ್ನಾಗಿ ಬೆಳೀತವೆ ಮತ್ತು ಹೂವು ಕೂಡ ತುಂಬಾ ಚೆನ್ನಾಗಿ ಬಿಡ್ತವೆ ಅನ್ನೋದಕ್ಕೆ ನಾನು ಈ ಲಿಕ್ವಿಡ್ನ ಯೂಸ್ ಮಾಡ್ತಾಯಿದ್ದೀನಿ ಇವತ್ತು. ಅದನ್ನ ಯಾವ ರೀತಿ ಯೂಸ್ ಮಾಡ್ತಾಯಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ನೋಡಿ, ಎಲ್ಲ ಕೊಳ್ತೋಗಿರೋ ಹಣ್ಣೆಲ್ಲ ನಾನು ಇವಾಗ ಬಕೆಟ್ಗೆ ಹಾಕ್ಕೊಂಡಿದ್ದೀನಿ. ನಮಗೆ ಎಷ್ಟು ಹೂವಿನ ಗಿಡಕ್ಕೆ ಆಗುವಷ್ಟು ನೀರು ಬೇಕು ಅಷ್ಟು ನೀರನ್ನ ನಾವು ತೊಗೊಳ್ಬೇಕು. ಆ ನೀರಿಗೆ ನಾವು ಕೊಳ್ತೋಗಿರೋದಾಗಿರ್ಬೋದು, ಇಲ್ಲ ಚೆನ್ನಾಗಿರೋದು ನಾವು ಬೇಡ ಅಂತ ಬಿಸಾಡುವಂತಹ ಹಣ್ಣಿನಿಂದ ಈ ಥರ ಲಿಕ್ವಿಡ್ನ ನಾವು ತಯಾರು ಮಾಡ್ಕೋಬೇಕು. ಅದನ್ನು ಚೆನ್ನಾಗೆಲ್ಲ ಪ್ರೆಸ್ ಮಾಡಿ, ಇಲ್ಲ ರುಬ್ಬಾದರೂ ಕೂಡ ಹಾಕೋಬೋದು, ಅದು ಇನ್ನೂ ಒಳ್ಳೆಯದು. ನಾನು ರುಬ್ಬಿಲ್ಲ, ಏಕೆ ಅಂದರೆ ತುಂಬ ಹಣ್ಣು ಮಾಗಿದೆ, ಅದಕ್ಕೋಸ್ಕರ ನಾನೆಲ್ಲ ಕೈಯಲ್ಲೇ ಸ್ವಲ್ಪ ಎಲ್ಲ ಚಿವುಟಿ ಇದು ಮಾಡಿದ್ದೀನಿ ಲಿಕ್ವಿಡ್ನ. ಅದನ್ನೆಲ್ಲ ಇವಾಗ ತೆಕ್ಕೊಬಿಡ್ತೀನಿ. ಅದನ್ನು ತೆಗೆದು ನಾನು ಪಾಟ್ಗಳಿಗೂ ಕೂಡ ಹಾಕ್ಕೊಳ್ತೀನಿ. ಅವು ಎಷ್ಟು ಪಾಟ್ಗೆ ಹಾಕ್ಬಿಟ್ಟು ಮಣ್ಣು ತುಂಬಿದ್ರೂ ಅದು ಕೂಡ ಗೊಬ್ಬರ ಆಗುತ್ತೆ ನೋಡಿ. ಇದನ್ನು ನಾವು ಇವಾಗ ಒಂದೊಂದು ಗಿಡಗಳಿಗೆ, ಎಲ್ಲ ಥರ ಗಿಡಗಳಿಗೂ ಕೂಡ ನಾವು ಈ ಲಿಕ್ವಿಡ್ನ ಹಾಕೋದ್ರಿಂದ ಗಿಡಗಳು ತುಂಬಾ ಚೆನ್ನಾಗಿ ಬರ್ತವೆ ನೋಡಿ. ಸೇವಂತಿಗೆ ಗಿಡಗಳಂತೂ ತುಂಬಾ ಚೆನ್ನಾಗಿ ಬಂದಿದ್ದಾವೆ. ಯಾವ ಗಿಡನೂ ಕೂಡ ಹಾಳಾಗಿಲ್ಲ. ನಾನು ಹಾಕಿರೋ ಗಿಡದಲ್ಲಿ ಒಂದು ಗಿಡನೂ ಕೂಡ ಹಾಳಾಗಿಲ್ಲ. ಸೇವಂತಿಗೆ ಗಿಡ ಎಲ್ಲ ಆಲೇ ಮೊಗ್ಗಾಗಿ ಹೂವು ಬಿಡೋ ಸಮಯ ಆಗಿದೆ ಅವಕ್ಕೆ. ಆ ರೀತಿ ನಾನು ಮೇಂಟೈನ್ ಮಾಡಿದ್ದೀನಿ. ಬ ಹಾಕಿ ನಾನು ಒಂದು ತಿಂಗಳಾಗಿದೆ. ಸೇವಂತಿಗೆ ಗಿಡಗಳು ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತಂದರೆ ನೀವೇ ವಿಡಿಯೋದಲ್ಲಿ ನೋಡ್ಬೋದು. ಆ ರೀತಿ ಬರ್ತವೆ ಗಿಡಗಳು. ಯಾವ ಗಿಡನೂ ಕೂಡ ಹಾಳಾಗೋದಿಲ್ಲ. ಎಲ್ಲ ಗಿಡಗಳಿಗೂ ಕೂಡ ನಾವು ಈ ಲಿಕ್ವಿಡ್ನ ಕೊಡೋದ್ರಿಂದ ಗಿಡ ಹೂವು ಕೂಡ ಚೆನ್ನಾಗಿ ಬರ್ತವೆ ಮತ್ತು ಹೂವು ಒಂದು ಹೂವೂ ಹಾಳಾಗಲ್ಲ. ಹುಳ ತಿನ್ನೋದಾಗಿರ್ಬೋದು, ಯಾವುದೇ ಥರ ರೋಗಗಳು ಯಾವುದೂ ಬರೋದಿಲ್ಲ. ನಾವು ಮಧ್ಯೆ ಮಧ್ಯದಲ್ಲೆಲ್ಲ ಸೊಪ್ಪುಗಳೆಲ್ಲ ಹಾಕಿರ್ತೀವಲ್ಲ, ಅದರಿಂದ ಯಾವುದೇ ರೀತಿಯ ನಾವು ರಾಸಾಯನಿಕ ಗೊಬ್ಬರನ ಯೂಸ್ ಮಾಡ್ದೇ ಈ ಥರ ಲಿಕ್ವಿಡ್ಗಳನ್ನ ಯೂಸ್ ಮಾಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬರ್ತವೆ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಇದನ್ನು ಎಲ್ಲ ಗಿಡಗಳಿಗೂ ಹಾಕೋಬೋದು ನೀವು, ಪ್ರತಿಯೊಂದು ಹೂವಿನ ಗಿಡಗಳಿಗೂ ಕೂಡ ನಾವು ಇದನ್ನು ಹಾಕೋಬೋದು ಸ್ನೇಹಿತರೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.